Hi friends, welcome back to my channel. Friends, ಇವತ್ತು ನಾವು ಕಂಪ್ಲೀಟ್ಲಿ home made falooda ಹೇಗೆ ಮಾಡೋದಂತ ನೋಡುವ. ಯಾವುದೇ ಪೌಡರ್ ಇಲ್ಲದೆ ಮನೆಯಲ್ಲಿ ಹೇಗೆ ತಯಾರಿ ಮಾಡೋದಂತ ನೋಡುವ. ನಾನಿಲ್ಲಿ ಮೊದಲು ಒಂದು ಪ್ಯಾನಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿ ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ. ಸೊ ಅದಕ್ಕೆ ಇಲ್ಲಿ ನಾನು ನಾಲ್ಕು ಸ್ಪೂನಷ್ಟು ಶೇವಿಗೆಯನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೇನೆ. ಇದು ಬೇಗನೆ ಬೇಯುತ್ತದೆ ನೋಡಿ, ಇಷ್ಟು ಬಂದರೆ ಸಾಕು. ಇದರ ನೀರನ್ನೇನು ಸೋಸಿ ಬದಿಗಿಟ್ಕೊಳ್ಳುವ. ನೆಕ್ಸ್ಟ್ ನಾನಿಲ್ಲಿ ಒಂದು ಗ್ಲಾಸಲ್ಲಿ ಎರಡು ಸ್ಪೂನಷ್ಟು ಸಬ್ಜಾ ಬೀಜ ಹಾಕ್ತಾ ಇದ್ದೇನೆ. ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ಎರಡು ಸ್ಪೂನಷ್ಟು ಸಬ್ಜಾ ಬೀಜ ಹಾಕಿ ಇದನ್ನು ಒಂದು ಸ್ವಲ್ಪ ನೆನೆಸಿಟ್ಕೊಳ್ಳುವ. ಇದನ್ನು ತಂಪು ಬೀಜ ಅಂತಲೂ ಅಂತಾರೆ ಅಥವಾ ಕಾಮಕಸ್ತೂರಿ ಅಂತಲೂ ಅಂತಾರೆ. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ. ಸೊ ಇದನ್ನು ಈ ಥರ ನೆನೆಸಿಡ್ಲಿಕ್ಕೆ ಇಟ್ಟ ಮೇಲೆ ನಾನಿಲ್ಲಿ ನೆಕ್ಸ್ಟು ಶೇವಿಗೆ ಬೆಂದಿತ್ತು ನೋಡಿ, ಅದನ್ನು ಈ ಥರ ಒಂದು ತಟ್ಟೆಗೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಗ್ರೀನ್ ಫುಡ್ ಕಲರ್ ಆ್ಯಡ್ ಮಾಡಿದ್ದೇನೆ. ನಿಮ್ಮೊಟ್ಟಿಗೆ ಫುಡ್ ಕಲರ್ ಇದ್ದರೆ ನೀವು ಹಾಕೋಬೋದು, ಇಲ್ಲಾಂದರೆ ಕಂಪ್ಲೀಟ್ಲಿ ಆಪ್ಷನಲ್, ಇದು ಕಲರ್ ಬೇಕಂತಲೇ ಇಲ್ಲ, ಹಾಗೆ ಪ್ಲೈನು ಕೂಡ ಹಾಕ್ಬೋದು. ಸ್ವಲ್ಪ ಹಾಕಿದರೆ ಕಲರ್ಫುಲ್ ಆಗಿರ್ತದೆ ಅಂತೇಳಿ ಮಾತ್ರ. ಸೊ ನೆಕ್ಸ್ಟ್ ಇಲ್ಲಿ ನಾನು ಎರಡು ಪ್ಯಾಕೆಟ್ ಹಾಲನ್ನು ತಗೊಂಡಿದ್ದೇನೆ. ಇನ್ನು ಇದನ್ನು ಬಿಸಿಯಾಗಲಿಕ್ಕೆ ಇಡ್ತೀನಿ ನಾನೊಂದು ಪಾತ್ರೆಯಲ್ಲಿ. ಹಾಗೆ ನಾನು ಇದಕ್ಕೆ ಯೂಸ್ ಮಾಡುವಂಥದ್ದು ಇವತ್ತು ಪಿಸ್ತಾ ಫ್ಲೇವರಿನ ಟೈಗರ್ ಎಲಚಿಯವರದ್ದು ಈ ಥರ ಎಸೆನ್ಸ್ ತಗೊಂಡಿದ್ದೇನೆ. ಇದು ಕಲರು ಇರ್ತದೆ, ಫ್ಲೇವರು ಇರ್ತದೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಕಾಲು ಗ್ಲಾಸಿಗೆ ಕಾಲು ಗ್ಲಾಸ್ ನೀರಲ್ಲಿ ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಕಿ ಹೀಗೆ ಕಲಸಿಟ್ಕೊಂಡಿದ್ದೇನೆ. ಇದೆಲ್ಲ ಆಗ್ತಾ ಇದ್ದ ಹಾಗೆ ನಮ್ಮ ಹಾಲು ಕೂಡ ಇಲ್ಲಿ ಬಿಸಿ ಆಗ್ತಾ ಬಂದಿದೆ. ಇನ್ನು ಇದಕ್ಕೆ ನಾನು ಶುಗರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಎರಡು ಪ್ಯಾಕೆಟ್ ಹಾಲಿಗೆ ಆರು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ನಿಮಗೆ ಇನ್ನೂ ತುಂಬ ಸಿಹಿ ಬೇಕನ್ಸಿದರೆ ನೀವು ನಿಮ್ಮ ಅಳತೆಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸ್ವಲ್ಪ ಹದವಾಗಿರೋದಾದರೆ ಆರು ಸ್ಪೂನ್ ಹಾಕಿದರೆ ಸಾಕಾಗ್ತದೆ. ಇಲ್ಲಿ ಹಾಲು ಒಳ್ಳೆ ಕುದಿ ಬಂದಿದೆ. ಇನ್ನು ನೆಕ್ಸ್ಟ್ ಇಲ್ಲಿ ನಾನು ಇದಕ್ಕೆ ಕಲಸಿಟ್ಕೊಂಡಂತಹ ಕಾರ್ನ್ಫ್ಲೋರ್ ಇತ್ತು ನೋಡಿ, ಆ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೇನೆ ಈಗ. ಇದು ಕಾರ್ನ್ಫ್ಲೋರ್ ಹಾಕೋದ್ರಿಂದ ಒಂದು ಸ್ವಲ್ಪ ಹಾಲು ಒಂದು ಸ್ವಲ್ಪ ತೆಳುವಾಗಿರ್ತದೆ ನೋಡಿ, ಅದು ಒಂದು ಸ್ವಲ್ಪ ದಪ್ಪ, ಇನ್ನೂ ಒಂದು ಸ್ವಲ್ಪ ಅದರ ಹದ ಒಂಚೂರು ದಪ್ಪ ಥರ ಬಂದು ಒಂಚೂರು ಚೇಂಜ್ ಆಗ್ತದೆ. ನಮಗೆ falooda ಕುಡಿಬೇಕಾದ್ರೆ ಒಂದು ಸ್ವಲ್ಪ ಕ್ರೀಮಿ ಥರ ಕಾಣ್ತದಲ್ಲ ಹಾಲು, ಸೊ ಅದಕ್ಕೋಸ್ಕರ ಕಾರ್ನ್ಫ್ಲೋರನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಇದು ಹಾಕಿದ ಮೇಲೆ ಒಂದು ಸ್ವಲ್ಪ ಆದಷ್ಟು ಕೈಯಾಡಿಸ್ತಾ ಇರಿ, ಇಲ್ಲಾಂದರೆ ಅಡಿಯಲ್ಲಿ ಹೋಗಿ ತಳ ಹಿಡಿಕೊಳ್ ತಳ ಹಿಡ್ಕೊಳ್ತದೆ ಪಾತ್ರೆಯಲ್ಲಿ. ನೆಕ್ಸ್ಟ್ ಇಲ್ಲಿ ನಾನು ಈ ಪಿಸ್ತಾ ಕಲರ್ ಇತ್ತು ನೋಡಿ, ಅದನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನೀವು ಎರಡೆರಡೇ ಡ್ರಾಪ್ಸ್ ಆ್ಯಡ್ ಮಾಡ್ತಾ ಹೋಗಿ, ಒಮ್ಮೆಲೇ ತುಂಬ ಹಾಕಬೇಡಿ, ಬೇಕಿದ್ದರೆ ಮಾತ್ರ ಒಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗಿ. ಇದರ ಫ್ಲೇವರ್ ಕೂಡ ಒಳ್ಳೆ ರೀತಿಯಲ್ಲಿ ಬರ್ತದೆ, ಹಾಗಾಗಿ ಫ್ಲೇವರಿಗೋಸ್ಕರ ಎಕ್ಸ್ಟ್ರಾ ಬೇರೆ ಏನು ಹಾಕಬೇಕಾಗಿಲ್ಲ. ಇನ್ನು ಇದು ಕುದಿ ಬಂದ ಮೇಲೆ ಇನ್ನು ಆಗಿದೆ ಇದು. ಇನ್ನು ನಾನು ಇದನ್ನು ಕಂಪ್ಲೀಟ್ಲಿ ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಆದಮೇಲೆ ಇದನ್ನು ಯೂಸ್ ಮಾಡ್ತಾ ಇದ್ದೇನೆ.
ನೆಕ್ಸ್ಟ್ ಇದನ್ನು ನಾನು ಸರ್ವ್ ಮಾಡ್ತಾ ಇದ್ದೇನೆ. ಮೊದಲು ಒಂದು ಗ್ಲಾಸಿಗೆ ಒಂದು ಸ್ವಲ್ಪ ಶೇವಿಗೆ ಇತ್ತು ನೋಡಿ, ಕಲರ್ ಹಾಕಿ ಅದು ಹಾಕಿ ಅದರ ಮೇಲೆ ನೆನೆಸಿಟ್ಕೊಂಡಂಥ ಸಬ್ಜ ಬೀಜವನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಒಂದು ಸ್ವಲ್ಪ ಟೂಟಿ ಫ್ರೂಟಿಯನ್ನು ಹಾಕ್ತಾ ಇದ್ದೇನೆ. ಇನ್ನು ಜಸ್ಟ್ ಇದಕ್ಕೆ ಮಾಡಿಕೊಂಡಂಥ ಹಾಲು ನಾವು ಪಿಸ್ತಾ ಕಲರ್ ಹಾಕಿ ಆ್ಯಡ್ ಮಾಡಿತ್ತಲ್ಲ, ಅದನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಅದರ ಮೇಲೆ ಒಂದು ಸ್ವಲ್ಪ ನಾನು ಗೇರು ಬೀಜ ಪುಡಿ ಬರ್ತದೆ ಸಣ್ಣ ಸಣ್ಣದು, ಅದು ಹಾಕಿ ಇದಕ್ಕೆ ಹಾಕ್ತಾ ಇದ್ದೇನೆ ಇದರ ಮೇಲೆ. ಇನ್ನು ಇದರ ಮೇಲೆ ಒಂದು ಸ್ವಲ್ಪ ನಾನಿಲ್ಲಿ ವೆನಿಲಾ ಐಸ್ ಕ್ರೀಮ್ ಹಾಕ್ತಾ ಇದ್ದೇನೆ. ಇದರಲ್ಲಿ ಟೇಸ್ಟ್ ಜಾಸ್ತಿ ಕೊಡೋದೇ ಈ ಐಸ್ ಕ್ರೀಮು. ಇದರ ಮೇಲೆ ಮತ್ತೆ ನಾನು ಸ್ವಲ್ಪ ಟೂಟಿ ಫ್ರೂಟಿ ಇಟ್ಟು ಈ ಥರ ಚರಿ ಇಟ್ಟು ರೆಡಿ ಮಾಡಿದೆ ನೋಡಿ. ನಮ್ಮ home made falooda ರೆಡಿಯಾಗಿದೆ. ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ಸೊ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ನೋಡಿ. ನನಗೆ ರೆಸಿಪಿ ಇಷ್ಟ ಆದರೆ ಕಮೆಂಟ್ಸ್ ಮೂಲಕ ತಿಳಿಸಿ. Thank you.